ವೆಂಕಟಾದ್ರಿ ನಿಲಯನ ಪಂಕಜನಾಭನ ತೋರವ್ವಾಲಕುಮೇ ಆ ವೆಂಕಟಾದ್ರಿ ನಿಲಯನ.
ಈಗ ಗೀತಾ ಚಿಂತನೆಯನ್ನು ಶುರು ಮಾಡೋಣ ಅಂದ್ಕೊಳ್ತಿದ್ದೇವೆ. ಮೊದಲನೇದಾಗಿ shweta bhat ಹೊನಗದ್ದೆಯವರಿಂದ ಭಗವದ್ಗೀತೆಯ ಚಿಂತನೆ.
ಗುರುಂ ಗಣಪತಿಂ ದುರ್ಗಾಂ ಭಾಸ್ಕರಂ ಶಿವಮಚ್ಯುತಂ ಬ್ರಹ್ಮಾಣಂ ಗಿರಿಜಾಂ ಲಕ್ಷ್ಮೀಂ ವಾಣಿಂ ವಂದೇ ವಿಭೂತಯೇ. shreebalaಂ ಸಕಲಸುರನುತಾಂ ಸರ್ವಸಂಪತ್ಪ್ರದಾತ್ರೀಂ ತಾಂ ವಂದೇ ಜಗತಾಂ ಧಾತ್ರೀಂ ಸೃಷ್ಟಿಸ್ಥಿತಿಲಯೇಶ್ವರೀಂ. ಸ್ವರ್ಣವಲ್ಲಿ ಗುರುದ್ವಯರ ಪಾದಾರವಿಂದಗಳನ್ನು ಪುನಃ ಪುನಃ ಮನಸ್ಸಿನಲ್ಲೇ ಸ್ಮರಿಸಿಕೊಳ್ಳುತ್ತಾ, ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂತಹ ಎಲ್ಲ ಗುರು ಹಿರಿಯರು ಮಾತೆಯರಿಗೆ ವಂದಿಸ್ತಾ, ಭಗವದ್ಗೀತೆಯ ಸಾರವನ್ನು ಅರಿತು ಸಂಪೂರ್ಣವಾಗಿ ಅದನ್ನು ಅರಿತುಕೊಂಡು ಮಾತನಾಡುವಂತಹ ಶಕ್ತಿ ನನ್ನಲ್ಲಿ ಖಂಡಿತವಾಗಿಯೂ ಇಲ್ಲ. ಆದರೆ ಭಗವದ್ಗೀತೆಯ ಶ್ಲೋಕಾರ್ಥವನ್ನ ನಾವು ಬದುಕಿನಲ್ಲಿ ಅಳವಡಿಸಿಕೊಂಡಾಗ ಯಾವ ರೀತಿಯಾಗಿ ಬದಲಾವಣೆಗಳಾಗಬಹುದು ನಮ್ಮ ಬದುಕಿನಲ್ಲಿ ಎಂಬಂತಹ ನನ್ನದೇ ಬದುಕಿನ ಒಂದು ಉದಾಹರಣೆಯನ್ನ, ಅನುಭವವನ್ನ ತಮ್ಮ ಜೊತೆಗೆ ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ಭೂಹು ಮಾತೆ ಸಂಗೋಸ್ತ್ವ ಕರ್ಮಣಿ. ಕರ್ಮ ಮಾಡೋದಕ್ಕೆ ಮಾತ್ರ ನಿನಗೆ ಅಧಿಕಾರವಿದೆ, ಫಲವನ್ನ ಬಯಸಬೇಡ ಅಂತ ಕೃಷ್ಣ ಸಾಂಖ್ಯಯೋಗದಲ್ಲಿ ಅರ್ಜುನನಿಗೆ ಹೇಳ್ತಾನೆ. ಈ ಒಂದು ಶ್ಲೋಕವನ್ನ ನಾವೆಲ್ಲರೂ ಸಹ ಕೇಳಿರ್ತೇವೆ, ಬಳಸಿರ್ತೇವೆ. ಭಗವದ್ಗೀತೆಯನ್ನ ಅರಿಯದಂತಹವರು ಕೂಡ ಈ ಒಂದು ಶ್ಲೋಕವನ್ನ ಕೇಳಿರ್ತಾರೆ, ಅದರ ಅರ್ಥವನ್ನ ಕೇಳಿರ್ತಾರೆ. ಆದರೆ ಬದುಕಿನ ವಾಸ್ತವತೆಯಲ್ಲಿ ಅದನ್ನ ಅಳವಡಿಸಿಕೊಳ್ಳೋದಕ್ಕೆ ಹೋಗೋದಿಲ್ಲ. ನನಗೂ ಸಹ ಈ ಒಂದು ಶ್ಲೋಕದ ಅರ್ಥವನ್ನ, ಕಡು ಬಡತನದಲ್ಲಿ ಹುಟ್ಟಿದಂತಹವರಿಗೆ ವಿದ್ಯೆಯೇ ಮೂಲಾಧಾರ ಬದುಕಿಗೆ. ಅದೇ ರೀತಿಯಲ್ಲಿ ನಾನು ವಿದ್ಯೆಯನ್ನ ಪಡೆದುಕೊಳ್ಬೇಕು, ಓದಬೇಕು ಅಂತ ಕಾಲೇಜಿನ ಮೆಟ್ಟಲನ್ನು ಹತ್ತುತ್ತೇನೆ. ಅನಿವಾರ್ಯವಾದಂತಹ ಕಾರಣಗಳಿಂದಾಗಿ ನನ್ನ ವಿದ್ಯೆಯನ್ನ ಅರ್ಧಕ್ಕೆ ನಿಲ್ಲಿಸಬೇಕಾಗತ್ತೆ ನಾನು. ಆ ಸಂದರ್ಭದಲ್ಲಿ ಸಮಾಜದಿಂದ ಸಾಕಷ್ಟು ಅಪನಿಂದನೆಗಳಿಗೆ, ಅಪಮಾನಗಳಿಗೆ ನಾನು ಗುರಿಯಾದಾಗ ಬದುಕು ಸಾಕು ಇಲ್ಲಿಗೆ, ನಾನಿನ್ನು ಬದುಕಿ ಮಾಡಬೇಕಾದದ್ದೇನೂ ಇಲ್ಲ ಅಂತ ಅನ್ನಿಸುವಷ್ಟು ಕುಗ್ಗಿ ಹೋಗಿರ್ತೇನೆ.
ಯಾರಿಗಾಗಿ ಬದುಕಬೇಕು, ಯಾತಕ್ಕಾಗಿ ಬದುಕಬೇಕು, ಬದುಕಿ ಏನು ಮಾಡೋದಿದೆ, ಏನು ಸಾಧಿಸೋದಿದೆ ಎಂಬಂತಹ ವಿಚಾರಗಳು ನನ್ನ ಮನಸ್ಸಿನಲ್ಲಿ ಪದೇ ಪದೇ ಕುಗ್ಗಿ ಸಾಕು ಈ ಬದುಕು ಎಂಬಷ್ಟು ನಾನು ಕುಗ್ಗಿ ಹೋದಂತಹ ಸಂದರ್ಭದಲ್ಲಿ ನನಗೆ ಸಿಕ್ಕದಂತಹ ಹಿರಿಯರೊಬ್ಬರು ಇದೇ ಒಂದು ವಾಕ್ಯವನ್ನ ಹೇಳುತ್ತಾರೆ, ಕರ್ಮಣ್ಯೇ ವಾಧಿಕಾರಸ್ತು ಮಾ ಫಲೇಷು ಕದಾಚನ. ನಿನ್ನ ಕರ್ಮವನ್ನ ನೀನು ಮಾಡಲೇಬೇಕು, ನಿನ್ನ ಕರ್ತವ್ಯವನ್ನ ನೀನು ನಿಭಾಯಿಸಲೇಬೇಕು. ಕರ್ತವ್ಯದಿಂದ, ಕರ್ತವ್ಯದ ಜವಾಬ್ದಾರಿಗಳಿಂದ ನೀನು ನುಣುಚಿಕೊಂಡು ಹೋಗುವಂತಿಲ್ಲ. ಪರಮಾತ್ಮನಲ್ಲಿ ಸಂಪೂರ್ಣವಾದಂತಹ ಶ್ರದ್ಧೆ ಭಕ್ತಿಗಳನ್ನ ಇಟ್ಟು ನಿನ್ನ ಕರ್ಮವನ್ನ ನೀನು ಮಾಡು ಎಂಬಂತಹದಾಗಿ ಅವರು ಹೇಳಿದಾಗ ನನಗೆ ಆವತ್ತಿಗೆ ಅದೊಂದು ಮಾತನ್ನ ಬಿಟ್ಟು ಬೇರೆ ಯಾವ ಆಸರೆಯೂ ಬದುಕಿದ ಬದುಕೋದಕ್ಕೆ ಇರಲೇ ಇಲ್ಲ. ಅಂತಹ ಸಂದರ್ಭದಲ್ಲಿ ಅವರ ಮಾತುಗಳನ್ನೇ ದೃಢವಾಗಿ ನಂಬಿಕೊಂಡು ಭಗವಂತನಲ್ಲಿ ಸಂಪೂರ್ಣವಾಗಿ ಶರಣಾಗತಿಯನ್ನ ಹೊಂದಿ ಅವ್ರು ಹೇಳಿದ ರೀತಿಯಲ್ಲೇ ಜಪ ತಪ ಮತ್ತೆ ಗೀತಾ ಪಠಣ ಇದನ್ನೆಲ್ಲ ಮಾಡ್ತಾ ಬಂದೆ. ಕರ್ಮವನ್ನ ಮಾಡಬೇಕು ಅಂತ ಅವರು ಹೇಳಿದ್ರು, ಆದ್ರೆ ಕರ್ಮ ಭೂಮಿ ಯಾವುದು ಅಂತ ನನಗೆ ಗೊತ್ತಿರಲಿಲ್ಲ. ಎಲ್ಲಿ ಕರ್ಮವನ್ನ ಮಾಡಬೇಕು, ಹೇಗೆ ಮಾಡಬೇಕು ಎಂಬಂತಹದ್ದು ನನಗೆ ಗೊತ್ತಿರಲಿಲ್ಲ. ಆ ಸಂದರ್ಭದಲ್ಲಿ ನನಗೆ ಸಿಕ್ಕಂತಹದ್ದು ಪ್ರತಿಲಿಪಿ ಎಂಬಂತಹ ಒಂದು ಪುಟ್ಟ ಬರಹಗಾರರ ವೇದಿಕೆ. ಅಲ್ಲಿ ನನ್ನ ಮನಸ್ಸಿನ ಭಾವನೆಗಳನ್ನೇ ಅಕ್ಷರ ರೂಪಕ್ಕೆ ಇಳಿಸಿ ಬರೆ ಬರೆದು ಬರೆಯೋದಕ್ಕೆ ಶುರು ಮಾಡ್ತೇನೆ. ಮೊದಲಿಗೆ ನನಗೆ ಯಾವುದೇ ಪ್ರತಿಕ್ರಿಯೆಗಳ ಒಂದು ಪ್ರತಿಕ್ರಿಯೆಗಳು ಬರುತ್ತವೆ ಅಥವಾ ಬರಬೇಕು ಎನ್ನುವಂತಹ ಯಾವ ಆಲೋಚನೆಗಳು ಇರಲಿಲ್ಲ. ಯಾವುದನ್ನು ಒಂದು ಅಪೇಕ್ಷಿಸದೆ ನೀನು ಕರ್ಮವನ್ನ ಮಾಡಬೇಕು ಅಂತ ಅವರು ಹೇಳಿದ್ದನ್ನೇ ಮನಸ್ಸಿನಲ್ಲಿ ಇಟ್ಟುಕೊಂಡು ಬರೆಯೋದಕ್ಕೆ ಪ್ರಾರಂಭ ಮಾಡ್ತೇನೆ. ನನಗೆ ಮೊದಮೊದಲು ಅಲ್ಲಿ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಗಳು ಬರಲಿಲ್ಲ. ಆದರೆ ದಿನೇ ದಿನೇ ಕಳೀತಾ ಇವತ್ತಿಗೆ ಇಪ್ಪತ್ನಾಲ್ಕು ಲಕ್ಷ ಸಂಖ್ಯೆಯ ಓದುಗರನ್ನ ಪಡೆದುಕೊಂಡಿದ್ದೇನೆ.
ಅಷ್ಟೇ ಅಲ್ಲ, ಸಾಕಷ್ಟು ರೀತಿಯಲ್ಲಿ ಸಮಾಧಾನಕರವಾದಂತಹ ಸಂಭಾವನೆಯನ್ನ ಪಡೆದುಕೊಳ್ಳುತ್ತೇನೆ. ಸಾಕಷ್ಟು ಪ್ರಶಸ್ತಿ ಪುರಸ್ಕಾರಗಳು ಅಲ್ಲಿ ಅದೇ ಒಂದು ವೇದಿಕೆಯಿಂದ ನನಗೆ ಕೊಡಲ್ಪಡುತ್ತೆ. ಇದನ್ನೆಲ್ಲ ನಾನು ನಿಮ್ಮ ಮುಂದೆ ಯಾಕೆ ಹಂಚಿಕೊಂಡೆ ಅಂತಂದ್ರೆ, ಅವತ್ತು ನಾನು ಕೇಳಿಸಿಕೊಂಡಂತಹ ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಎನ್ನುವಂತಹ ಹಿರಿಯರು ಹೇಳಿದಂತಹ ಉಕ್ತಿಯನ್ನ ನಾನು ಅಲ್ಲಿಯೇ ಬಿಟ್ಟು ಬಿಡುತ್ತಿದ್ದೆ ಅಂತ ಆದ್ರೆ ಬಹುಶಃ ನನ್ನ ಬದುಕು ನಿಂತ ನೀರಾಗಿ ಹೋಗ್ತಾ ಇತ್ತು. ಅದೊಂದು ಶ್ಲೋಕದಲ್ಲಿ ಭಗವಂತ ಇಡೀ ಜೀವನದ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಟ್ಟಿದ್ದಾನೆ. ಇಡೀ ಬದುಕಿನ ಎಲ್ಲ ನೋವು ದುಃಖಗಳಿಗೆ ಒಂದು ಮದ್ದನ್ನ ಕೊಟ್ಟಿದ್ದಾನೆ ಅಂತ ಆದ್ರೆ ಗೀತೆಯಲ್ಲಿ ಅದೆಂತಹ ಸಾರ ಇರಬೇಕು ಅಲ್ವಾ? ಜಗತ್ತಿನ ಅತ್ಯಂತ ಶ್ರೇಷ್ಠವಾದಂತಹ ಗ್ರಂಥಗಳ ಕ್ರೋಢೀಕರಣವನ್ನ ಭಗವದ್ಗೀತೆ ಅಂತ ತಿಳಿದವರು ಹೇಳ್ತಾರೆ. ಅಂತಹ ಭಗವದ್ಗೀತೆಯ ಸಂಪೂರ್ಣ ಸಾರವನ್ನ ಭಗವಂತ ಇದೊಂದು ಶ್ಲೋಕದಲ್ಲಿ ಕೊಟ್ಟಿದ್ದಾನೆ ಅನ್ನುವಂತಹದ್ದು ನನ್ನ ಅಭಿಪ್ರಾಯ.
ಏನನ್ನ ಮಾಡ್ಬೇಕು, ಯಾವಾಗ ಮಾಡ್ಬೇಕು, ಯಾವ ರೀತಿಯಲ್ಲಿ ಮಾಡ್ಬೇಕು, ಇದೆಲ್ಲವನ್ನ ಭಗವಂತ ಈಗಾಗಲೇ ಭಗವದ್ಗೀತೆಯ ರೂಪದಲ್ಲಿ ನಮ್ಗೆ ಹೇಳಿಬಿಟ್ಟಿದ್ದಾನೆ. ಅದನ್ನ ರೂಢಿಸಿಕೊಂಡು ಅರ್ಥೈಸಿಕೊಂಡು ವಾಸ್ತವದ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕಾಗಿರುವಂತಹದ್ದಷ್ಟೇ ನಮ್ಮ ಪಾಲಿಗೆ ಉಳಿದಿರುವಂತಹದ್ದು, ಅದಷ್ಟೇ ನಾವು ಮಾಡಬೇಕಾದಂತಹ ಕರ್ಮಗಳು. ಅದನ್ನೇ ಯೋಗವಂತ ಭಾವಿಸಿಕೊಂಡು ನಾವು ವಾಸ್ತವದ ಬದುಕಿನಲ್ಲಿ ಅದನ್ನ ಅಳವಡಿಸಿಕೊಳ್ಳೋಣ ಅಂತ ಹೇಳ್ತಾ ಮಾತನಾಡೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.